ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಕನ್ನಡದ big reality show Bigg Boss ಖ್ಯಾತಿಯ Divya Uruduga ಮತ್ತು ಅರವಿಂದ್ kp ಒಂದಲ್ಲ ಒಂದು ವಿಚಾರಕ್ಕೆ ಸುದ್ದಿಯಲ್ಲಿರೋ ಕ್ಯೂಟ್ ಜೋಡಿ. Bigg boss season 8ರಲ್ಲಿ ಅರವಿಂದ್ kp ಹಾಗೂ Divya Uruduga ಸ್ಪರ್ಧಿಸಿದ್ರು. ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಈ ಇಬ್ಬರ ನಡುವೆ ಸ್ನೇಹ ಬೆಳೆದಿತ್ತು. ಆ ಸ್ನೇಹ ನಂತರದಲ್ಲಿ ಪ್ರೀತಿಗೆ ತಿರುಗಿ ಮದುವೆಯಾಗಲು ಇದೀಗ ಸಜ್ಜಾಗಿದ್ದಾರೆ. ಇದು ಎಲ್ರಿಗೂ ಗೊತ್ತಿರುವಂತಹ ವಿಚಾರವೇ. ಇದೀಗ ಮದುವೆಗೂ ಮುನ್ನವೇ ನಟಿ Divya Uruduga ಮನೆಗೆ ಹೊಸ ಅತಿಥಿ ಆಗಮನವಾಗಿದೆ. ಹೌದು, ನಟಿ Divya Uruduga ಹೊಚ್ಚ ಹೊಸ ಕಾರನ್ನು ಖರೀದಿ ಮಾಡಿದ್ದಾರೆ. ನಟಿ ದಿವ್ಯಾ ಖರೀದಿ ಮಾಡಿರೋ ಕಾರಿನ ಹೆಸರು ಟಾಟಾ ನೆಕ್ಸಾನ್ ಕ್ರಿಯೇಟಿವ್ ಎಸ್ ಡಾರ್ಕ್ ಆವೃತ್ತಿ. ಈ ಕಾರಿನ ಬೆಲೆ 12,60,000 ರೂಪಾಯಿ ಎಂದು ಅಂದಾಜಿಸಲಾಗಿದೆ. ಇಂದು ಹೊಸ ಕಾರನ್ನು ಖರೀದಿ ಮಾಡಿರೋ ಖುಷಿಯಲ್ಲಿ ನಟಿ Divya Uruduga ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ಇದೇ ಫೋಟೋಸ್ ನೋಡಿದ ಅಭಿಮಾನಿಗಳು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದಾರೆ. ಮತ್ತೊಬ್ಬ ಅಭಿಮಾನಿ ಎಲ್ಲ ಮಹಿಳೆಯರ ಸ್ಫೂರ್ತಿ ನಮ್ಮ ಹೆಮ್ಮೆಯ Divya Uruduga ಅಂತ ಕಮೆಂಟ್ ಮಾಡಿದ್ದಾರೆ. ಬಿಗ್ ಬಾಸ್ ಮೂಲಕವೇ ಅತಿ ಹೆಚ್ಚು ಖ್ಯಾತಿ ಪಡೆದುಕೊಂಡ Divya Uruduga ಸದ್ಯ ಕಾರು ತೆಗೆದುಕೊಂಡ ಖುಷಿಯಲ್ಲಿದ್ದಾರೆ. ಇದೇ ಖುಷಿಯಲ್ಲಿ ಭಾವಿ ಪತಿ ಅರವಿಂದ್ kp ಕೂಡ ಭಾಗಿಯಾಗಿದ್ದಾರೆ. ಈ ಇಬ್ಬರ ನಡುವೆ ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಸ್ನೇಹ ಬೆಳೆದಿತ್ತು. ಬಿಗ್ ಬಾಸ್ ಮನೆಯಿಂದ ಹೊರಬಂದ ಮೇಲೆ ಇಬ್ಬರ ನಡುವಿನ ಈ ಅನುಬಂಧ ಮುಂದುವರೆದಿದೆ. ಈ ಇಬ್ಬರು ಬಿಗ್ ಬಾಸ್ ಮೂಲಕ ಸಾಕಷ್ಟು ಅಭಿಮಾನಿಗಳನ್ನು ಗಳಿಸಿಕೊಂಡವರು. Divya Uruduga ಹಾಗೂ ಅರವಿಂದ್ kp ಅವರ ಮಾತು, ಟ್ಯಾಲೆಂಟ್ಗೆ ಅದೆಷ್ಟೋ ಜನ ಫಿದಾ ಆಗಿ ಬಿಟ್ಟಿದ್ದಾರೆ.